ಬಂಧುಗಳಿಗೆ ಮತ್ತೊಮ್ಮೆ ಯಾವ ಬಡದಾಳ ಗ್ರಾಮದ ಬಿದನೂರು ಸಿದ್ದೇಶ್ವರ ಡೊಳ್ಳಿನ ಕಲಾವಿದರ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ ಈರಣ್ಣ.
ಹಾ ಹಾ ಏನ್ ಹೇಳ್ತಾರ್ರಿಪ್ಪ?
ಮಹಾತ್ಮರಾಗಿರ್ತಕ್ಕಂಥವ್ರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣ ಹೇಳಿ ಹೋದ ಒಂದು ಮಾತ,
ಹಾ ಹಾ ಏನ್ ಹೇಳ್ಯಾರಿಪ್ಪ?
ಮಡಿಕೆ ಮಾಡವನಿಗೆ ಮಣ್ಣ ಮೊದಲು, ತೊಡಿಗೆ ಮಾಡವನಿಗೆ ಚಿನ್ನ ಮೊದಲು.
ಹೌದಪ್ಪ.
ಮಡಿಕೆ ಮಾಡವನಿಗೆ ಮಣ್ಣ ಮೊದಲು, ತೊಡಿಗೆ ಮಾಡವನಿಗೆ ಚಿನ್ನ ಮೊದಲು, ಶಿವಪಥವ ನರಿವನಿಗೆ ಗುರುಪಥವೇ ಮೊದಲು, ನಮ್ಮ ಕೂಡಲ ಸಂಗಮ ದೇವ ನರಿವನಿಗೆ ಸತ್ಯ ಶರಣರ ಸಂಗವೇ ಮೊದಲು ಅಂತ ಹೇಳ್ಯಾರ ಮಹಾತ್ಮರು.
ಹೌದು ಹೌದ. ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಹಿಂಗಂದ್ರೆ ಏನ್ರಿಪ್ಪ?
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ, ಏನು ಮಡಿಕೆಯನ್ನ ತಯಾರು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಕುಂಬಾರಿಗೆ ಏನು ಬೇಕಾಗೈತಿ?
ಹಾ ಹಾ ಏನ್ರಿ ಸರ್? ಹಾ ಹಾ
ಮಣ್ಣು ಅಂತಕ್ಕಂಥದ್ದು ಬೇಕಾಗೈತಿ.
ಹೌದು ಹೌದ್ರಿಪ್ಪ.
ಆ ಮಣ್ಣಿನಿಂದ ಕುಂಬಾರ ಗಡಿಗೆ ಅಂತಕ್ಕಂಥದ್ದು ತಯಾರು ಮಾಡಿ ಕಿಶಂದ್ರ ಅದನ್ನ ವ್ಯಾಪಾರ ಅಂತಕ್ಕಂಥದ್ದು ನಡೆಸ್ತಾನ. ಮಡಿಕೆ ತಯಾರಾಗಬೇಕಾಗಿತ್ತಪ್ಪ ಅಂತಂದ್ರೆ ಮಣ್ಣು ಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಇನ್ನು ಅವುಗಳ ಕೊಳ್ಳಗ ಆಭರಣಗಳನ್ನು ಮಾಡಬೇಕಾಗಿತ್ತು, ಚಿನ್ನದ ಆಭರಣಗಳನ್ನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಪತ್ತಾರಿಗೆ ಏನು ಬೇಕಾಗ್ಯದ?
ಹಾ ಹಾ ಏನ್ ಬೇಕಾಗ್ಯದ್ರಿಪ್ಪ?
ಪತ್ತಾರಿಗೆ ಚಿನ್ನ ಅಂತಕ್ಕಂಥದ್ದು ಬೇಕಾಗ್ಯದ.
ಹೌದು ಹೌದು.
ಆ ಚಿನ್ನದಿಂದ ಇವತ್ತಿನ ದಿವಸ ಕೊರಳಾಗ ಬಂಗಾರ ಮಾಡಿಸ್ಬೋದು, ಬೋರ್ಮಾಳ ಮಾಡಿಸ್ಬೋದು, ಎಗಸಾರ ಮಾಡಿಸ್ಬೋದು, ಗೆಜ್ಜೆ ಟಿಕ್ಕ ಮಾಡಿಸ್ಬೋದು, ಕಿವ್ಯಾನ ವಾಲಿ ಜುಮಿಕಿ ತಾಲೂಕ.
ಹಾ ಹಾ ಅಲ್ಲ ಅಲ್ಲ ಅಲ್ಲ, ಎಟ್ಟ ಕಲ್ತಿರಪ್ಪ? ನಮ್ಮ ಮನೆಗೆ ಹಾಕ್ ಬಂದಂಗ ಕಾಣಿಸ್ತೀರಿ ಎಲ್ಲ.
ಹೇ ಯಾರು ನಾವಿಲ್ಲೋ ಮನ್ಯಾಗ ನಮ್ಮ ಹೆಣ್ಮಕ್ಳು ಹಾಕೊಂಡಾರ.
ನೀವೆಲ್ಲ ಹಾಕ್ ಬಂದಂಗ ಕಾಣಿಸ್ತೀರಿ. ಹೌದು ಹೌದು. ಅದೇ ನೀವು ಮಾಡ್ಸಾರ ಬಂದು ಹಾಕೊಂಡ್ರಿ ಅವರು. ಹೌದು ಹೌದು.
ಇದನ್ನೆಲ್ಲ ತಯಾರು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಪತ್ತಾರಿಗೆ ಏನ್ ಬೇಕಾಗ್ಯದ?
ಹಾ ಹಾ ಏನ್ ಬೇಕಾಗಿದ್ರಿಪ್ಪ?
ಚಿನ್ನ ಅಂತಕ್ಕಂಥದ್ದು ಬೇಕಾಗ್ಯದ.
ಹೌದು ಹೌದು.
ಇನ್ನು ಶಿವಪಥವ ನರಿವನಿಗೆ ಗುರು ಪಥವೇ ಮೊದಲಪ್ಪ ಅಂತಂದ್ರ ಶಿವನ ಮಹಿಮೆಯನ್ನು ನಾವು ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರೆ, ನಾವು ಒಳ್ಳೆಯವರಾಗಬೇಕಾಗಿತ್ತಪ್ಪ ಅಂತಂದ್ರೆ ಏನ್ ಮಾಡ್ಬೇಕಾಗ್ಯದ ರಣ್ಣ?
ಹಾ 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 ಏನ್ ಮಾಡ್ಬೇಕಾಗಿದ್ರಿಪ್ಪ?
ನಾವು ಒಳ್ಳೆಯವರಾಗಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಏನ್ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿ, ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಅಂತಕ್ಕಂಥ ಗಂಡನ ಮಾಡ್ಕೋಬೇಕಾಗ್ಯದ.
ಹಾ ಹಾ
ಆ ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಗಂಡನ ಮಾಡ್ಕೊಂಡಿವಪ್ಪ ಅಂತಂದ್ರ ಆ ಗುರುವಿನ ಮಹಿಮೆಯನ್ನು ತಿಳ್ಕೊಳಕ, ಶಿವನ ಮಹಿಮೆಯನ್ನು ತಿಳ್ಕೊಳಕ ಒಂದು ಅನುಕೂಲ ಸಿಗುತ್ತದ.
ಹೌದು ಹೌದ್ರಿಪ್ಪ.
ಯಾವ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಾಡಾ ಗ್ರಾಮದೊಳಗ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಉದರದೊಳಗ ಜಲಮೆತ್ತಿ ಬಂದ
ಹಾ ಹಾ ಯಾರಿಪ್ಪ?
ಕುರುಬರ ಕುಲದಾಗ ಹುಟ್ಟಿರ್ತಕ್ಕಂಥ ಕನಕದಾಸ ಹೇಳ್ತಾರ ಒಂದು ಮಾತ,
ಹಾ ಹಾ ಏನ್ ಹೇಳ್ತಾರ್ರಿಪ್ಪ ಮಾತ?
ಗುರುವೇನ ಗುಲಾಮ ನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ದ.
ಹಾ ಹಾ
ಏನಾಗಬೇಕಾಗ್ಯದ?
ಹಾ ಹಾ ಏನ್ ಬೇಕಾಗಿದ್ರಿಪ್ಪ?
ಆ ಗುರುವಿನ ಗುಲಾಮನಾದಪ್ಪ ಅಂತಂದ್ರೆ ನಾವು ಆ ಗುರುವಿನ ಮಹಿಮೆ ತಿಳ್ಕೊಳಕ ಬರ್ತದ, ಶಿವನ ಮಹಿಮೆಯನ್ನು ತಿಳ್ಕೊಳಕ ಬರ್ತದ.
ಹೌದು ಹೌದು.
ಅಂತ ಬಾಡ ಗ್ರಾಮದೊಳಗ ಜಲಮೆತ್ತಿ ಬಂದಿರ್ತಕ್ಕಂಥ ಕನಕದಾಸ
ಹಾ ಹಾ
ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಉದರದೊಳಗ ಜಲಮೆತ್ತಿ ಬಂದ ಕ್ಷಣ ಎಷ್ಟೋ ಹಲವಾರು ವಚನಗಳನ್ನು ಬರೆದಿಟ್ಟ.
ಹೌದು ಹೌದ್ರಿಪ್ಪ.
ಯಾವ ನನ್ನಪ್ಪ ಕನಕದಾಸ ಏನು ಮಾಡನಪ್ಪ ಅಂತ ಕೇಳಿದ್ರೆ, ಉಡುಪಿ ಶ್ರೀಕೃಷ್ಣ ದರ್ಶನ ಪಡಿಬೇಕಂತ ತಿಳ್ಕೊಂಡ.
ಹೌದು ಹೌದ್ರಿಪ್ಪ.
ಆ ಮನಸ್ಸಿನೊಳಗ ಭಾವಿಸಿಕೊಂಡು ಇದಕ್ಕಿಂತ ಮುಂಚಿತವಾಗಿ ಸಂಸಾರ ಅಂತಕ್ಕಂಥ ಒಂದು ಮಾಯಾ ಪ್ರಪಂಚದೊಳಗ ಕನಕದಾಸ ಮುಳುಗದಂತ ಸಂದರ್ಭದೊಳಗ
ಹಾ ಹಾ ಏನೈತ್ರಿಪ್ಪ?
ಯಾವ ಕನಕದಾಸನ ಮೊದಲಿನ ಹೆಸರು ತಿಮ್ಮಪ್ಪ ನಾಯಕ ತಲೆ ಕನಕದಾಸನ ಹೆಸರು ಮೊದಲಿಂದಿತ್ತು.
ಹೌದ್ ಹೌದ.
ಅವಾಗ ಏನೋ ಅವ್ರ ತಂದೆ ಆರಾಮಿರಲಿಕ್ಕಾಗಿ ಕಿಶಂದ್ರ ಏನೋ ತೀರಿ ಹೋದ ಬಳಕ ತಂದೆ ಪಟ್ಟ ಮಗನಿಗೆ ಕಟ್ಟಿ ಕಿಶಂದ್ರ ರಾಜ್ಯ ದರ್ಬಾರ ರಾಜ್ಯ ಆಳಲಿಕ್ಕೆ ಕನಕದಾಸಿಗೆ ಬಿಟ್ಟಂತ ಸಂದರ್ಭದೊಳಗ ಅವಾಗ ತಿರುಪತಿ ತಿಮ್ಮಪ್ಪ ಕನಸಿನ್ಯಾಗ ಬಂದು ಹೇಳ್ತಾನ.
ಹಾ ಹಾ ಏನೈತ್ರಿಪ್ಪ? ಹಾ ಹಾ ಏನ್ ಹೇಳ್ತಾನ್ರಿಪ್ಪ?
ಏನ್ ಹೇಳ್ತಾನಪ್ಪ ಅಂತ ಕೇಳಿದ್ರೆ, ಕನಕದಾಸ ಹೆಂಡ್ರ ಮಕ್ಕಳು ಅಂತಕ್ಕಂಥ ಮಾಯಾ ಪ್ರಪಂಚದೊಳಗೆ ಮಾಯದ ಮುಸುಕಿನೊಳಗ ಈ ಸಂಸಾರ ಅಂತಕ್ಕಂಥ ಜಂಜಾಟದೊಳಗ ಬಿದ್ದು ಒದ್ದಾಡಬೇಡ, ಇದು ಹೆಂಡ್ರ ಮಕ್ಕಳು ನನ್ನವರು ಅಂತಕ್ಕಂಥ ಮಾಯದ ತಳಕ ಹರೇ ಹರಿದ ಗುರುವಿನ ಹುಡುಕೊಟ್ಟು ಹೋಗುವ ನಿನಗ ಮೋಕ್ಷ ಸಿಗುತ್ತದ ಅಂತ ಹೇಳಿದಾಗ ಅವಾಗ ಕನಕದಾಸ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಈ ಹೆಣ್ಣು ಮಕ್ಕಳು ಸಂಸಾರ ಹೊಲ ಮನಿ ಬಂಧು ಬಳಗ ನಂದು ಅಂತಕ್ಕಂಥ ಒಂದು ಆಶಯವನ್ನು ಹರಿದ.
ಹಾ ಹಾ. ಹೌದ್ ಹೌದ. ಹಾ ಹಾ ಏನ್ ಮಾಡಿದ್ರಿಪ್ಪ? ಹರ್ದ ಹರ್ದ.
ಈ ಸಂಸಾರ ಮೇಲಿನ ಆಶಯವನ್ನು ಹರಿದ ಕನಕದಾಸ ಏನ್ ಮಾಡ್ದಪ್ಪ ಅಂತ ಕೇಳಿದ್ರೆ, ಗುರುವಿನ ಹುಡುಕೊಟ್ಟ ಹೊಂಟ.
ಹೌದ್ ಹೌದ್ರಿಪ್ಪ.
ಗುರುವಿನ ಹುಡುಕೊತ್ತ ಬಂದ ವ್ಯಾಸರಾಯ ಅಂತಕ್ಕಂಥ ಗುರು ಸಿಕ್ಕ.
ಹೌದ್ ಹೌದ.
ಆ ಗುರು ಹೇಳಿಕೊಟ್ಟ ಮಾರ್ಗದೊಳಗ ನಡೆದ ಕನಕದಾಸ ಏನ್ ಮಾಡ್ದಪ್ಪ ಅಂತ ಕೇಳಿದ್ರು, ಉಡುಪಿ ಶ್ರೀಕೃಷ್ಣಕ್ಕೆ ಬಂದ ಬಂದ ಆ ಉಡುಪಿ ಗ್ರಾಮದೊಳಗೆ ಇದ್ದಿರ್ತಕ್ಕಂಥ ಶ್ರೀಕೃಷ್ಣ ದರ್ಶನ ಪಡಿಬೇಕಂತ ತಿಳ್ಕೊಂಡ ಉಡುಪಿ ಶ್ರೀ ಶ್ರೀಕೃಷ್ಣ ದೇವಾಲಯದಾಗ ಬಂದಾಗ
ಹೌದ್ ಹೌದ್ ಹೌದ್ರಿಪ್ಪ. ಹಾ ಹಾ ಏನೈತ್ರಿಪ್ಪ?
ಅಲ್ಲಿ ಬ್ರಾಹ್ಮಣರ ಸಮಾಜದ ಮಂದಿ ಕೂಡಿ ಹೇಳ್ತಾರ.
ಹಾ ಹಾ ಏನ್ ಹೇಳ್ತಾರ್ರಿಪ್ಪ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಕುರುಬ ಬಂದು ಕುಲ ಹದಗೆಡಿಸ್ತಾನ ಅಂತ ಹೇಳಿ ತಿಳ್ಕೊಂಡ ಕುರುಬ ಒಳಗೆ ಬಿಡೋದು ಬೇಡ, ಹುಚ್ಚ ಕುರುಬಗ ತಿಳ್ ತಿಳ್ಕೊಂಡ ಕನಕದಾಸಗ
ಹಾ ಹಾ.
ಆ ಗುಡಿಯಾಗಿ ಏರಿ ಬರ್ತಿರ್ತಕ್ಕಂಥ ಪ್ಯಾಂಟೋಳಿಗೆ ಒಂದು ಎದಿ ಹಿಡಿದು ಹೊರಗೆ ನುಗ್ಗಿಸಿದ್ರು. ಯಾರಿಗೆ?
ಹಾ ಹಾ ಯಾರಿಗ್ರಿಪ್ಪ?
ಕನಕದಾಸಗ. ಹುಚ್ಚ ಕುರುಬ ಒಳಗೆ ಬಂದ ಕುಲ ಹದಗೆಡಿಸ್ತಾನ, ಒಳಗೆ ಬಿಡೋದು ಬೇಡ ಅಂತ ತಿಳ್ಕೊಂಡ ಕನಕದಾಸಗೆ ಎದಿ ಹಿಡಿದು ತಳದಾಗ
ಹಾ ಹಾ ಮುಂದೆ ಏನೈತ್ರಿಪ್ಪ?
ಆ ನನ್ನಪ್ಪ ಕನಕದಾಸ ಮನಸ್ಸಿಗೆ ನೊಂದ ಅಪಮಾನ ಆದ ಮೇಲೆ ಅಪಶಬ್ದ ನುಡಿಬಾರದು ತಿಳ್ ತಿಳ್ಕೊಂಡ ಕೆಟ್ಟ ಭಾವನೆಯಿಂದ ಯಾರಿಗೆ ಒಂದು ಅಪಶಬ್ದ ನುಡಿಲಾರ್ದೆ ಏನು ಮಾಡನಪ್ಪ ಅಂತ ಕೇಳಿದ್ರ,
ಹಾ ಹಾ. ಹಾ ಹಾ ಏನ್ ಮಾಡಿದ್ರಿಪ್ಪ?
ಗುಡಿ ಹಿಂದ ಬಂದ.
ಹೌದ್ ಹೌದ.
ಶ್ರೀಕೃಷ್ಣನ ಗುಡಿ ಹಿಂದ ಬಂದ ಕಿಶಂದ್ರ ಗುರುವಿನ ಗುಣಗಾನ ಮಾಡ ಕಿಶಂದ್ರ, ಯಾವ ನನ್ನಪ್ಪ ಉಡುಪಿ ಶ್ರೀಕೃಷ್ಣ ದರ್ಶನ ಬೆಂದುಗೋಳಿ ಬೆಚ್ಚ ಕನಕದಾಸ ದರ್ಶನ ಕೊಟ್ಟ.
ಹಾ ಹಾ.
ಇದು ಯಾಕ?
ಹಾ ಹಾ ಯಾಕ್ರಿಪ್ಪ?
ಗುರು ಹಾಕಿ ಕೊಟ್ಟ ಮಾರ್ಗದೊಳಗ ನಡೆದ.
ಹೌದ್ ಹೌದ್ ಹೌದ.
ಆ ನನ್ನಲ್ಲಿ ಅಂತಕ್ಕಂಥ ಅಹಂಕಾರ ಅಂತಕ್ಕಂಥದ್ದು ಅಳದ ಬಂದ ಭಗವಂತನ ಮೇಲೆ ಆತ್ಮವಿಶ್ವಾಸ ನಂಬಿಕೆ ಅಂತಕ್ಕಂಥದ್ದು ಇಟ್ಟು ಕಿಶಂದ್ರ ಅವನ ಭಕ್ತ ಭಾವಕ್ಕೆ ಮೆಚ್ಚ ಶ್ರೀಕೃಷ್ಣ ಬೆಲ್ಲವಾಡಲ ಬೆಚ್ಚ ದರ್ಶನ ಕೊಟ್ಟ ಕನಕದಾಸಗ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್. ಹಾ ಹಾ.
ಕಲಿಯುಗದೊಳಗ ಕನಕನ ಕಿಂಡಿ ಅಂತ ಹೇಳಿ ಕಿಶಂದ್ರ ಜಗದಾಗ ಹೆಸರಾಗಿ ಹೋಯ್ತು.
ಹೌದ್ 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 ಹೌದ್ರಿಪ್ಪ.
ಸದ್ಯ ನೋಡ್ಲಿಕ್ಕೆ ಹೋದ್ರೆ ಸಿಗತೈತಿ. ಅದೇ ಕನಕದಾಸ ಒಂದು ಮಾತು ಬರದ.
ಹೌದ್ ಹೌದು.
ಆ ಏನ ಬ್ರಾಹ್ಮಣರ ಸಮಾಜದ ಮಂದಿ ಎದೆ ಹಿಡಿದು ಹೊರಗೆ ತಳ್ಳಿರ್ತಕ್ಕಂಥ ಜನರೆಲ್ಲ ಗಾಬರಿ ಹಿಂದೆ ಬಂದು ನೋಡ್ತಾರ.
ಹಾ ಹಾ.
ಯಪ್ಪ, ನೀ ಎಂತ ಭಕ್ತಿವಂತಿದಿ ಓ ಯಪ್ಪ, ನಿನ್ನ ನೋಡಿ ಕಿಸರ ಹುಚ್ಚು ಕುರುಬತ್ತರ ನಾವು ನಿಂದೆನ ಮಾತಾಡಿದೀವಿ, ನಿನ್ನ ಭಕ್ತಿ ಕನಕದಾಸನ ಮೂರ್ತಿ ತಿರುವ್ಯಾನಪ್ಪ ಅಂತ ಕೇಳಿದ್ರೆ ಶ್ರೀಕೃಷ್ಣನ ಮೂರ್ತಿ ತಿರುವ್ಯಾನಪ್ಪ ಅಂತಂದ್ರ ನೀ ಹೆಚ್ಚಿನವಪ್ಪ ಅಂತಂದ ಕಾಲಿಗೆ ಬಿದ್ದರು ಕನಕದಾಸಗ.
ಹಾ ಹಾ. ಹೌದ್ ಹೌದ್ ಹೌದ್ರಿಪ್ಪ.
ಕನಕದಾಸ ಹೇಳ್ತಾನೆ, ಜಾತಿ ಅಂದವರಿಗೆಲ್ಲ ಮೂವತ್ತ ಮೇಲೆ ಹೊಡೆದು ಹೇಳ್ತಾನೆ ಕನಕದಾಸ.
ಹಾ ಹಾ ಏನ್ ಹೇಳ್ತಾನ್ರಿ ಇವ.
ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯೇನಾದರೂ ಬಲ್ಲಿರ.
ಹೌದು ಅಪ್ಪ.
ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆ ಏನಾದರೂ ಬಲ್ಲಿರ. ಈ ಆತ್ಮ ಯಾವ ಕುಲವೋ, ಜೀವ ಯಾವ ಕುಲವೋ, ತತ್ತುಪೇಂದ್ರಿಗಳ ಕುಲುಪುಗಳೇನಯ್ಯ ಅಂತೇಳಿ ಕನಕದಾಸರು ವಚನ ಬರೆದಿಟ್ಟಾರೆ.
ಹಾ ಹಾ. ಹೌದ್ ಹೌದ್ ಹೌದ್ರಿಪ್ಪ.
ಇರಲಿ ಪುಣ್ಯಾತ್ಮರೇ, ಅದಕ್ಕೆ ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿ ಕಾರ್ಯಕ್ರಮ ನಡಿಬೇಕಾಗ್ಯದ.
ಹಾ ಹಾ ಅದು ಹೆಂಗ್ರಿಪ್ಪ?
ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ ಲಿಂಗ ಬಿರಡದವರು ಮಾಲಿಂಗರಾಯ ಏನೇನ ಪವಾಡಗಳನ್ನ ಮಾಡಿ ಹೋಗ್ಯಾರ. ಇಲ್ಲಿ ನ್ಯಾಯ ಅಂತಕ್ಕಂಥದ್ದು ಯಾವ ತರನಾಗಿ ಹೊತ್ತು ಮೆರೆಸ್ಯಾರ, ಅನ್ಯಾಯ ಅಂತಕ್ಕಂಥದ್ದು ಯಾವ ತರನಾಗಿ ಕಲಿಯುವುದೊಳಗ ಮೆಟ್ಟ ತುಳಿದ ಕರೆದೇವರಾಗಿ ಧರಣಿ ಮೇಲೆ ಕೂನ ಉಳಿಸ್ಯಾರ ಅಂತಕ್ಕಂಥ ವಿಷಯ
ಹಾ ಹಾ ಇಲ್ಲಿ ನಡಿಬೇಕಾಗ್ಯದ.
ಇಲ್ಲಿ ನಡಿಬೇಕಾಗ್ಯದ. ಹೆಂಗ ಆಗ್ಬೇಕಾಗ್ಯದ ಯಾವಾರಪ್ಪ ಅಂತ ಕೇಳಿದ್ರ,
ಹಾ ಹಾ ಇದು ಹೆಂಗ್ರಿಪ್ಪ?
ಎರಡು ಅಣ್ಣ ತಮ್ಮರ ಮ್ಯಾಲ ಅದಾವ ಕರೆ.
ಹಾ ಹಾ ಖರೆ, ಮತ್ತೆ ಹೆಂಗ್ ಮಾಡ್ಬೇಕಲ್ಲತ್ತೀರಿ ಮುಂದೆ?
ಆ ಇಬ್ರು ಅಣ್ಣ ತಮ್ಮರಿದೀವಿ ಅಂತೇಳಿ ತಿಳ್ಕೊಂಡ ನಾವು ಹೊಂದಾಣಿಕೆಯಾಗಿ ಹೋದೇವಪ್ಪ ಅಂತಂದ್ರ ಆ ಕೂಡಿರ್ತಕ್ಕಂಥ ಹಿರಿಯರು ಸುಮ್ಕೊಂಡ್ರಂಗಿಲ್ಲತ್ತ.
ಹಾ ಹಾ. ಅವ್ರ ಯಾಕೆ ಬಿಡು, ನಾಳೆ ನಮ್ಮ ಮೈನಿದಾರ ಸುಮ್ಕೊಂಡ್ರಲ್ಲಪ್ಪ ನಿಮಗ. ನೀವು ಬೆಕ್ಕದ ಅಣ್ಣ ತಂದ್ರೆ ದೊಡ್ಡಲಿ ತಿರುಗಿಡೋರು ನಮ್ಮ ಮೈನಿಯವ್ರು ಆಗ್ಲೇ ಬಿಡ್ತಾರೆ ನಿಮಗ.
ಹೆಂಗಂದಿ?
ಬರ್ತಾರ ಬರ್ಲಕ್ಕಾರ.
ಹಿರಿಯರು ಮಾತು ಬರೆದಿಟ್ಟಾರ, ಸುಮ್ಮ ಮಾಡಿಟ್ಟಿಲ್ಲ ಮಾತ.
ಹಾ ಹಾ ಏನ್ ಮಾಡ್ತಾರ್ರಿ
ಸಾವಿರ ವರ್ಷದ ಸಾವು ತಪ್ಪಿಲ್ಲ, ನೂರು ವರ್ಷದ ಬ್ಯಾರೆ ಆಗೋದು ತಪ್ಪಿಲ್ಲ. ಅಣ್ಣ ತಮ್ಮರಿದ್ರೆ ನಾಳೆ ನೋಡ್ತೀನಿ ಮಗನ, ನಡು ಹೊಲದಾಗ ಸೀಮೆ ಹೊಡಿತೀನಿ ಅಂತಕ್ಕಂಥ ಕಾಲ ಈಗ ಬಂದಾದ.
ಹೌದಪ್ಪ.
ಯಾಕಂದ್ರೆ ಉಂಡು ಹೋಗಿ ಲೆಕ್ಕಕ್ಕೆ ಬಂದ್ರೆ ಕೊಟ್ಟು ಹೋಗಂತಕ್ಕಂಥ ಕಲಿಯುಗದೊಳಗ ಈಗ ಬಹಳ ದಿವಸ ಮನಿ ಕೂಡಿ ಹೋಗುದೇನಿಲ್ಲ.
ಹಾ ಹಾ ಹೌದು. ಹೌದು ಹೌದ.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಯಾಕಂತ ಕೇಳಿದ್ರ ಇವತ್ತಿನ ದಿವಸ ನಮ್ಮ ಸರಜೋಡಿ ಕಲಾವಂತರು, ಉತ್ತಮ ಕಲಾವಂತರು, ಒಳ್ಳೆಯ ರೀತಿ ಅಂತ ಹಾಡ್ತಿರ್ತಕ್ಕಂಥ ಕಲಾವಂತರು ನಮ್ಮ ಸಂಘಟ ಹಾಡ್ಲಿಕ್ಕೆ ಬಂದಾರ.
ಹಾ ಹಾ ಯಾಕ್ರಿಪ್ಪ? ಹಾ ಹಾ.
ಇದು ಬಳದಾಳ ಮೇಳಪ್ಪ ಅಂತಂದ್ರೆ ಹಂತಪ್ರಿಯನ ದೊಡ್ಡ ಮೇಳನಲ್ಲ,
ಹೌದು ಹೌದ. ಹಾ ಹಾ ಸಣ್ಣ ಪುಟ್ಟಿ ಮೇಳ ಇದ್ರಪ್ಪ.
ಎಲ್ಲ ಸಣ್ಣ ಹುಡುಗರ ಮೇಳ ಐತಿ, ಇರ್ಲಿ.
ಹೌದು ಹೌದ.
ಆ ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಏನಾದ್ರೂ ವಿಷಯ ಚರ್ಚೆ ಮಾಡ್ರಪ್ಪ, ಅಣ್ಣತಮ್ರ ಹಿಂಗೆ ಕೂಡಿ ಹೋಗುದು ಬೇಡ, ಬ್ಯಾರೆ ಯಾರಪ್ಪ ಅಂತಂದ್ರ
ಹಾ ಹಾ ಒಟ್ಟಿಗೆ ಬರ್ತೀರಪ್ಪ.
ಏನು ಬೆರಿಕನೋ ಕುರ್ಸಾಲಿ.
ಅದು ಮೊದಲು ಗುಡ್ಡ ಮುಸ್ಕಿತ್ ಹಿಡಿದು ಬಿಡ್ತೈತಿರಪ್ಪ ಅದು.
ಅಲ್ಲ, ನಾವು ಕೂಡಿ ಹೋಗ್ಬೇಕಂದ್ರೆ ಏ ಬ್ಯಾರೆ ಆಗುದು ಅಂತಾರ.
ಹೌದು ಹೌದ.
ಹಂಗ ಮಾಡಿದವ್ರು ಹೋಗ್ತಾ ಇನ್ನೊಂದು ನಾಲ್ಕು ದಿನ ಕೂಡಿ ಹೋಗ್ತೀವಿ ನಾವು.
ಯಾವಾಗ ಹತ್ತಿಡಿದೇವ್ರಿ ಕದ್ದತ್ತೆ ನಾವು ಮೊದಲು ಕೂತಿ.
ಇರ್ಲಿ, ಅದಕ್ಕ ಸಂತೋಷದ ಮಾತ.
ಹಾ ಹಾ. ಹೌದು ಹೌದ್ರಿಪ್ಪ.
ಯಾಕಂತ ಕೇಳಿದ್ರೆ ತೆಲ್ಲುಣಿ ಗ್ರಾಮಪ್ಪ ಅಂತಂದ್ರ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದಾಗ್ಯದ.
ಹಾ ಹಾ.
ಇಂಥ ಒಂದು ಕೊರೋನಾ ಅಂತಕ್ಕಂಥ ಕೆಟ್ಟ ಮಹಾಮಾರಿ ಒಳಗ ಎಷ್ಟೋ ದೇವರ ಗುಡಿಗಳ ಬಾಗಿಲು ಹಾಕ್ಯಾವ.
ಹೌದು ಹೌದು.
ಇಂಥದ್ರೊಳಗ ಜಾತ್ರೆ ಮಾಡಿ ಅಗ್ತಿ ವಿಜೃಂಭಣೆಯಿಂದ ಎರಡು ಡೊಳ್ಳಿನ ಹಾಡಿಕೆ ತಂದು ಸೇವಾ ಮಾಡ್ಲಿಕ್ಕತ್ರಿ ಅಂದ್ರ ನಿಮ್ಮಂತ ಪುಣ್ಯವಂತರು ಎಲ್ಲಿಲ್ಲ ಅಂತ ಸಮುದಾಯ ಕೈ ಎತ್ತಿ ಹೇಳ್ಬೇಕಾಗ್ಯದ ಮಾತ.
ಹೌದು ಅಪ್ಪ, ಬಿಡು ಕುರ್ಸಾರೆ.
ಎಂತ ದೇವರ ಗುಡಿಗಳ ಬಾಗಿಲು ಹಾಕಿ ಕಿಸಿದ್ರೆ ಜಾತ್ರೆ ನಡೆಯಲಾಗ್ಯಾವ.
ಹಾ ಹಾ.
ಅಂತ ಒಂದು ಇವತ್ತು ಕೆಟ್ಟ ಕಲಿಯುಗದೊಳಗ ಮಹಾಮಾರಿ ಅಂತಕ್ಕಂಥ ಕೊರೋನಾ ಅಂತಕ್ಕಂಥದ್ದು ಈ ಊರಿಗೆ ಬರಗೊಟ್ಟಿಲ್ಲಪ್ಪ ಅಂತಂದ್ರ ಅದು ಯಾರ ಆಶೀರ್ವಾದಪ್ಪ ಅಂತ ಕೇಳಿದ್ರ ನನ್ನಪ್ಪ ಚನ್ನಮಲ್ಲ ಸಿದ್ಧನ ಆಶೀರ್ವಾದ.
ಹಾ ಹಾ ಯಾರ ಸೇವೆ ಬರ್ತ. ಹೌದು ಹೌದು ಹೌದು, ನೂರು ಹೇಳಿದ್ರೆ ತಪ್ಪಾಗಕ್ಕಿಲ್ಲ ಮುತ್ತದ.
ಆ ಮುತ್ತನ ಆಶೀರ್ವಾದ ಇವತ್ತು ನಮ್ಮ ನಿಮ್ಮ ಮ್ಯಾಲಿತ್ತಪ್ಪ ಅಂತಂದ್ರ ನಾವು ಎಂತ ಕಷ್ಟಕ್ಕೆ ತುತ್ತಾದರೂ ಕೂಡ ಕಡೆಗೆ ಮಾಡ್ತಾರ ಚನ್ನಮಲ್ಲೇಶ್ವರ ಅಂತಕ್ಕಂಥ ಮಾತನ್ನ ಹೇಳುತ್ತಾ ನಮ್ಮ ಸರ್ಜರಿ ಕಲಾವಂತರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಹೌದು ಹೌದು. ಹೌದು ಹೌದು. ಹೌದು ಹೌದು. ಏನು ಕೇಳೋದಾಗಿದ್ರಿಪ್ಪ?
ಆ ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಂತರಿಗೆ ಕೇಳೋ ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ಸಿದ್ಧಾಂತಿಗೆ ಮಾತಿನೊಳಗ
ಹೌದು ಹೌದ.
ಯಾವ ನನ್ನಪ್ಪ ಮುತ್ಯ ಮಾಳಿಂಗರಾಯಗ
ಹಾ ಹಾ, ಮುತ್ತ ಮಾಳಿಂಗರಾಗ.
ಆ ತಾಂಬಾರದ ತಾತ್ಯಾರಾಯಗೌಡರ ಮಗಳಾಗಿರ್ತಕ್ಕಂಥ ಲಕ್ಷ್ಮೀಬಾಯಿನ ತೆಗೆದ ಮದುವೆ ಮಾಡಿದ್ರು.
ಹೌದು ಹೌದು.
ಕೈಯಾಗ ಕಂಕಣ ಮತ್ತು ಬಾಶಿಂಗ ಕಟ್ಟಾರ.
ಹೌದು ಹೌದು ಹೌದು.
ಇನ್ನು ಇರಮಶರಣಿನ ಲಗ್ನ ಮಾಡಿದ್ರು, ಅವಾಗನು ಕೈಯಾಗ ಕಂಕಣ ಬಾಶಿಂಗ ಕಟ್ಟಿ ನನ್ನಪ್ಪ ಮುತ್ಯ ಮಾಳಿಂಗರಾಯಾಗ ಮದುವೆಯನ್ನ ಮಾಡ್ಯಾರ.
ಹೌದು ಹೌದ. ಹೌದು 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 ಹೌದು.
ಇನ್ನು ಪಲ್ಲಕ್ಕಿ ಒಳಗ ಮದಿಮಗ ಆಗಿ ಮರಿ ಅಂತೇಳಿ ಹಿಂಗ ಮರಿಗಳು ಹರಕಿ ಕೊಟ್ಟ ಅಂತೇಳಿ ಹೇಳ್ತಾರ.
ಹೌದು ಹೌದು ಹೇಳ್ತಾರೀಪ.
ಇವು ಎಲ್ಲಾ ಬಿಟ್ಟು ನನ್ನಪ್ಪ ಮುತ್ಯ ಮಾಳಿಂಗರಾಯ ಇನ್ನ ಒಂದು ಜಾಗದೊಳಗ ಕಂಕಣ ಮತ್ತು ಕೈಯಾಗ ಕಂಕಣ ಕಟ್ಟ್ಯಾರ, ಹಣಿಗೆ ಬಾಶಿಂಗ ಕಟ್ಟ್ಯಾರ.
ಹೌದು ಹೌದು.
ಯಾವ ಜಾಗದೊಳಗ ಕಂಕಣ ಮತ್ತು ಬಾಶಿಂಗ ಕಟ್ಟ್ಯಾರ?
ಹೌದು ಹೌದ್ರಿಪ್ಪ.
ನನ್ನಪ್ಪ ಮುತ್ಯ ಮಾಳಿಂಗರಾಯನಿಗೆ ಎರಡು ತವರಿನ ಮದುವೆ ಆಗುವಂತ ಸಂದರ್ಭ ಕಂಕಣ ಬಾಶಿಂಗ ಕಟ್ಟ್ಯಾರ ಮತ್ತು ಪಟ್ಟಗಟ್ಟುವಂತ ಸಂದರ್ಭ ಕಂಕಣ ಕೈಯೊಳಗ ಕಟ್ಟುತ್ತಾರ ಅಂತ ಹೇಳಿ ಹೇಳ್ತಾರ.
ಹಾ ಹಾ. ಹೌದು ಹೌದು ಹೇಳ್ತಾರಪ್ಪ.
ಇವು ಎಲ್ಲವನ್ನ ಬಿಟ್ಟು ಕಿಸಿದ ನನ್ನಪ್ಪ ಮುತ್ಯ ಮಾಳಿಂಗರಾಯ ಇನ್ನ ಒಂದು ಜಾಗದೊಳಗ ಕೈಯೊಳಗ ಕಂಕಣ ಹಣಿಗೆ ಬಾಶಿಂಗ ಕಟ್ಟ್ಯಾರ. ಯಾವ ಜಾಗದೊಳಗ ಕಟ್ಟ್ಯಾರ, ಎದರ ಸಂಬಂಧ ಕಟ್ಟ್ಯಾರ ಅಂತಕ್ಕಂಥ ವಿಷಯ
ಹಾ, ನಮ್ಮ ಹಿರಿಕರು ಅಂತ ಹೇಳ್ತಾರೆ.
ನಮ್ಮ ಹಿರಿಯ ಕಲಾವಂತರು ಹೇಳ್ತಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಇಟ್ಟುಕೊಂಡು ಬಹಳಷ್ಟು ಏನೋ ಮಾತಾಡಾರ್ದೆ.
ನೀವು ಅವ್ರಿಗೆ ಕೇಳೋದಂದ್ರೆ ಖುದ್ದು ಹೋಗೋರ ಒಂದು ಮಾತು ಕೇಳಬೇಕಾಗ್ತದ.
ಏನು ಕೇಳಬೇಕು?
ಅವರವರ ಪ್ರಶ್ನೆ ಕೇಳಿದೆ, ದೈವದವ್ರ ಒಂದು ಕೇಳಿದೆ.
ಯಾರಿಗೆ? ದೈವದವರಿಗೆ. ದೈವದವರಿಗೆ ಕೇಳ್ತಿರ್ತಕ್ಕಂಥ ಪ್ರಶ್ನೆ ಹಾಡೋರು ಹಾಡೋರಿಗೆ ಕೇಳೋದು ಒಂದು ಸ್ವಾಭಾವಿಕ ಐತಿ.
ಹಾ ಹಾ, ದೈವದವ್ರಿಗೆ ಕೇಳೋದು ಸವಾಗೈತಿ.
ದೈವದವ್ರಿಗೆ ಕೇಳಬೇಕಾಗ್ಯದಪ್ಪ ಅಂತಂದ್ರೆ ಮೊದಲು ಯಾರಿಗೆ ಕೇಳೋಣ? ಅವ್ವಗಳಿಗೆ ಕೇಳೋಣ, ಅಪ್ಪಗಳಿಗೆ ಕೇಳೋಣ?
ಮೊದಲು ಪ್ಯಾಂಟನ್ ಕಂಪನಿ ಕೇಳತ್ತನ್ನ.
ಪ್ಯಾಟಿನ ಕೆಂಪಿಗೆ ಹೇಳುವ ಮೊದಲು ನಮ್ಮ ಅವ್ವಗಳಿಗೆ ಕೇಳಬೇಕಾಗ್ಯದ.
ನಮ್ಮ ಹೋದ್ರೆ ಕೇಳ್ತಾರ, ನಮ್ಮ ಹೋದ್ರೆ ಎಲ್ಲಿ ಕಾಸಲ್ಲಿ ಇರುತ್ತ.
ಯಾಕಂತ ಕೇಳಿದ್ರ ನಮ್ಮ ಅವ್ವಗಳಿಗೆ ಯಾಕೆ ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಹಾ ಹಾ, ಯಾಕ್ರಿಪ್ಪ?
ಆ ಈ ಸದ್ಯಕ್ಕ ತವರು ಮನ್ಯಾಗ ತಾಯಿ ಸೀರೆನ ಒಗಿತೀರಿ, ಒಳ್ಳೆ ಸಬಕರ್ ಹಚ್ಚಿ ಸಾಬಾನ್ ಹಚ್ಚಿ ತಿಕ್ಕಿ ತಿಕ್ಕಿ ಒಗಿತಿರ್ತೀರಿ.
ತಿಕ್ಕಿ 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 ಫೋರ್ ಸಾಕು.
ಅದೇ ಇವತ್ತು ತೆಲ್ಲುಡಿಗೆ ಗ್ರಾಮದೊಳಗೆ ಗಂಡನ ಮಾಡಿ ಕೊಟ್ಟಾರ, ಗಂಡನ ಮನೆಗೆ ಬಂದಿರಿ.
ಹಾ ಹಾ.
ಹಳ್ಳಕ್ಕೆ ಜನ ಅವನ ಸೀರೆನ ಒಗಿಲಕ್ ಹೊಕ್ಕಿರಿ ಮತ್ತ ಅತ್ತಿ ಸೀರೆನ ಒಗಿಲಕ್ ಹೊಕ್ಕಿರಿ.
ಹಾ ಹಾ.
ಆ ಅತ್ತಿ ಸೀರೆ ಎಷ್ಟು ಸಾಬಾನ್ ಹಚ್ಚಿ ಸಬಕರ್ ಹಚ್ಚಿ ತಿಕ್ಕಿ ತಿಕ್ಕಿ ಒಗಿತಿರಲ್ಲ, ಹಂಗ ಅತ್ತೆ ಸೀರೆ ಒಬ್ಬರ ಒಗಿದಿರಿ ಅಂತ ನೋಡು, ಕೈ ಎತ್ತಿ ಹೇಳಿರಲ್ಲ.
ಹಾ, ಹೌದು ಹೌದು. ಸಕ್ಕರೆ ಹಾಕ್ಲಿ. ನೀವು ಬಾಯ ನೀವು ನಿಮ್ ಬಾಯ ಸಕ್ಕರೆ ಹತ್ತಿರ ಒಬ್ರು ಕೈ ಹತ್ತಿರಿ.
ಎತ್ರಿ, ಒಬ್ಬರ ಕೈ ಎತ್ತರಿ.
ಹಡ ಹಡ.
ಅವ್ರು ಎತ್ತಂಗಿಲ್ಲ. ಯಾಕೆ ಎತ್ತಂಗಿಲ್ಲ ಅಂತಂದ್ರ
ಯಾಕಂದ್ರೆ ಪ್ಯಾಂಟನ್ ಕಂಪನಿ ಎಷ್ಟು ಖುಷಿ ಹೋಗ್ಬೇಡ್ರಿ. ನಿಮಗಾದ ತಮಗಳ ನಿಮಗಾದ ಒಮ್ಮೆ.
ಅವ್ರೆಲ್ಲ ಕತ್ತಾರ ಪೇಡ ಆ ಕಡೆ ಹೋಯ್ತಾರ ಅವರು.
ಹಾ ಹಾ.
ಹಂಗಲ್ಲ, ನಿಮಗೂ ಒಂದ್ ಇಟ್ಟಾದ ಈಗ.
ಹಾ ಹಾ, ಇರ್ಲಿ ಒಂದ್ ಏನ್ ಕೇಳ್ತೀರಿ
ಹಾ, ಇವ್ರಿಗೆ ನೆಟ್ಟದಪ್ಪ ಅಂತ ಕೇಳಿದ್ರ
ಹಾ ಹಾ ಏನಿಟ್ಟರಿಪ್ಪ ಪ್ರಶ್ನೆ?
ಒಂದು ದೊಡ್ಡ ಧಾಬಾದಾಗ ಅಗದಿ ಇವ್ರಿಗೆ ಕರ್ಕೊಂಡು ಒಯ್ದಕ್ಕಿಸಂದ್ರ ಆ ಧಾಬಾದಾಗ ಒಂದು ಟೇಬಲ್ ಮ್ಯಾಲ ಹಾಲ ಮತ್ತು ದಾರು ಅಂತಕ್ಕಂಥ ಹಾಲು ಒಂದು ಗ್ಲಾಸ್ನಾಗ, ದಾರು ಅಂತಕ್ಕಂಥ ಒಂದು ಗ್ಲಾಸ್ನಾಗ ಇಟ್ಟಾಗ ಆ, ಆ ದಾರು ಅಂತಕ್ಕಂಥದ್ದು ಬಿಟ್ಟು ಹಾಲು ಯಾರು ಕುಡಿದಾರ ನೋಡೋಣ ಕೈ ಎತ್ತರ ಒಬ್ರು.
ಹಾ ಹಾ ಇಟ್ಟಾಗ ಅವ್ವ ಎಟ್ಟು ಬಾಯ್ ತೋರಿದ್ರಿಪ್ಪ.
ಅವರು ಕೈ ಎತ್ತಾರ ತಮ್ಮ ಯಾಕೆ ಕೈ ಎತ್ತಲ್ಲ ಯಾರು ಎತ್ತಲ್ಗತ್ತಾರಪ್ಪ ಅಂತಂದ್ರ
ಹಾ ಹಾ ಯಾಕೆ ಎತ್ತೀರಿಪ್ಪ ಕೈ?
ನಮ್ಮ ಅವ್ವ ಅಷ್ಟು ಮಂದಿ ಕೋಳಿಕಿಸ್ರ ಒಬ್ರು ಕೈ ಎತ್ತಿಲ್ಲಪ್ಪ ಅಂತಂದ್ರ ನಾವು ಎಷ್ಟೋ ಮಂದಿ ಎಲ್ಲ ಗಂಡ ಜಾತಿ ಸೇರಕಿಸ್ರ ಕೈ ಎತ್ತಲಿ ಗಂಡ ಜಾತಿಗೆ ಅವಮಾನ ಅಂತ ತಿಳ್ಕೊಂಡು ನಾನು ಒಬ್ಬ ಎತ್ತು ಕೈ ಎತ್ತಲತ್ತಾನ ಮಾಡ.
ಹಾ ಹಾ ಯಾಕ್ರಿಪ್ಪ? ಹೌದು ಹೌದು, ಒಬ್ಬ ಅಂದ್ರೆ ಒಬ್ಬನೇ ಎತ್ತನ್ರಿಪ್ಪ. ಅವನು ಯಾಕೋ ಹಾಲು ನಿಷೇಧಂಗ ಅನಿಸ್ತಾನೆ.
ಇರ್ಲಿ, ಯಾಕಂತ ತಿಳ್ಕೊ ಬಹಳಷ್ಟು ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲಿ ಇಲ್ಲ.
ಹೌದು ಹೌದು.
ಯಥಾಪ್ರಕಾರ ನಾನು ಕೂಡ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲನ ಹಾಡನ್ನು ಹಿರಿಯರು ಹೇಳ್ಯಾರ ಮಾತ.
ಹಾ ಹಾ ಏನ್ ಹೇಳ್ಯಾರಿಪ್ಪ ಮಾತ?
ದಾರು ಕುಂತ ಮಾರಿರ್ತಣ್ಣ, ಹಾಲು ನಿಂತು ಮಾರಿರ್ತಣ್ಣ ಅಂತ ಹೇಳ್ಯಾರ.
ಹೌದು ನನ್ನ ಖೌಜ್ಗ.
ಈ ಕಲಿಯುಗದಾಗ ದಾರು ಬೇಕಂತ ನೋಡ್ರಿ, ಯಾರು ಪೊಲೀಸರು ಬಂದ ಸಿರಿ ಹೋಟೆಲ್ದಾಗ ಬಂದ್ ಇಟ್ರಪ್ಪ ಅಂತಂದ್ರೆ ಎಲ್ಲಾರ ತುಡುಗು ಮನ್ಯಾಗ ಇಟ್ಟಿದ್ರಪ್ಪ ಅಂತ ಹುಡುಕ್ಯಾಡ್ಕೋತ ಕಾಲು ಬೀಳ್ಕೋತ ಹೋಗ್ತಾರ.
ಹೌದು ಹೌದು ಹೌದು.
ನೂರು ರೂಪಾಯಿ ಕೊಟ್ಟಿರ್ತಕ್ಕಂಥ ಬಾಟ್ಲಿ ಎರಡ್ನೂರು ರೂಪಾಯಿ ಕೊಟ್ಟು ಕುಡಿತಾರ.
ಹೌದು ಹೌದು.
ಬರೀ ಹತ್ತು ರೂಪಾಯಿ ಲೀಟರ್ ಇದ್ದಿರ್ತಕ್ಕಂಥ ಹಾಲು ಒಬ್ಬರು ನೋಡಂಗಿಲ್ಲ.
ನೋಡಲ್ಲ ನೋಡಲ್ಲ ನೋಡಲ್ರಿಪ್ಪ.
ಇದು ಹಾಲು ಮನಿ ಮನೆಗೆ ತಿರುಗಾಡಿ ಹಾಕುವಂತ ಪಾಳ್ಯ ಬಂದೈತಿ.
ಹೌದು ಹೌದು.
ಇರ್ಲಿ, ಬಾಗೋಡ ನಾಲ್ಕು ನೋಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿ ನಮ್ಮ ಸರ್ಜೋಡಿ ಅಂತ
ಹೌದು.